Hi, welcome back to my channel. ಮನುಷ್ಯ ಹಾಳಾಗೋದು ಎರಡು ವಿಷಯಗಳಿಂದ, ಯಾರೋ ಹೇಳಿದ್ದನ್ನು ಕೇಳಿ ಮತ್ತೆ ಕೇಳಿದ್ದನ್ನು ಇನ್ನೊಬ್ಬರಿಗೆ ಹೇಳಿ ಅಲ್ವಾ? ಎಷ್ಟು ಚೆನ್ನಾಗಿದೆ. ಹೌದು, ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗೋಯ್ತು. ಇವತ್ತು ಸೂಜಿ ಪರೋಟ ಅಂತ ಮಾಡಿರೋದು, ರವೆಯಿಂದ ಮಾಡಿರೋದು ಇದು. ಏನು ಇಷ್ಟೊಂದು ಒತ್ತಿಸಿದ್ದೀರಾ ಅಂತೆಲ್ಲ ಅನ್ಕೊಂಬೇಡಿ, ಸ್ವಲ್ಪ ರೋಸ್ಟಾಗಿ ಸ್ವಲ್ಪ ಬೇಯಿಸಿರೋದಷ್ಟೇ. ಈ ಸೂಜಿ ರೋಟಿಗೆ ಕಾಂಬಿನೇಷನ್ ಏನು ಮಾಡಿದ್ದೆ ಗೊತ್ತಾ? ಹೀರೆಕಾಯಿ ಚಟ್ನಿ. ಏನು ಚೆನ್ನಾಗಿತ್ತು, ಏನು ಸಖತ್ ಟೇಸ್ಟ್ ಅಂತಂದರೆ, ಇದು ಯೂಶಲಿ ಆಂಧ್ರ ಸ್ಟೈಲ್ ಚಟ್ನಿ ಅಂತಲೇ ಹೇಳ್ಬೋದು. ನಾವು ನಂದಿನಿ ಹೋಟೆಲ್ಲು, ಆಂಧ್ರ ಸ್ಟೈಲ್ ಹೋಟೆಲ್ಗೆಲ್ಲ ಹೋದ್ರೆ ಅಲ್ಲಿ ಸೈಡ್ಗೆ ಚಟ್ನಿ ಹಾಕ್ತಾರಲ್ಲ, ಆ ಟೇಸ್ಟ್ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸ್ವಲ್ಪ ಖಾರ ಖಾರವಾಗಂತೂ ಮಾಡ್ಕೊಟ್ರಂತೂ ಭಾಳ ರುಚಿಯಾಗಿರುತ್ತೆ ಬಾಯಿಗೆ. ಏನಿಲ್ಲ, ಎಲ್ಲ ಹೆಚ್ಚಿಬಿಟ್ಟು ಸ್ವಲ್ಪ ಸ್ಟೀಮಲ್ಲಿ ಬೇಯಿಸ್ಕೊಂಡ್ಬಿಟ್ಟು ರುಬ್ಬೋದಷ್ಟೇ, ಉಪ್ಪು ಹಾಕ್ಬಿಟ್ಟು. ಮತ್ತೆ ನಮ್ಮ ತುಮಕೂರಲ್ಲಿ ಗಣೇಶ ವಿಸರ್ಜನೆ ಭಾಳ ಜೋರಾಗಿ ನಡೀತು. ನಾನು ಲಾಸ್ಟ್ ಟೈಮ್ ಅದು ಅಪ್ಲೋಡ್ ಮಾಡಿದೆ, ಬಟ್ ಇಮಿಡಿಯೇಟ್ ಡಿಲೀಟ್ ಮಾಡಿದೆ. ಯಾಕೆ ಅಂತಂದ್ರೆ ನಾನು ಆಡಿಯೋ ಒರಿಜಿನಲ್ ಆಡಿಯೋ ಸೌಂಡ್ ಏನಿತ್ತಲ್ವ, ಅಲ್ಲಿ ಸಾಂಗ್ ಹಾಕಿದ್ರಲ್ವ, ಅದನ್ನೇ ಒಂದು ಫಿಫ್ಟೀನ್ ಮಿನಿಟ್ಸು ಆ ಜನಗಳು ಕೂಗಾಡೋದೆಲ್ಲ ಇತ್ತಲ್ಲ, ಚೆನ್ನಾಗಿ ಇರಲಿ ಅಂತ ಹೇಳ್ಬಿಟ್ಟು ಹಾಕಿದ್ನ ಕಾಪಿ ರೈಟ್ ಅಂತ ಬಂದ್ಬಿಡ್ತು. ಯೂಟ್ಯೂಬಲ್ಲಿ ಯೂಶಲಿ ಕಾಪಿ ರೈಟ್ ಅಂತ ಮೂರು ತರ್ಟಿ ಮೂರು ಸರ್ತಿ ಬಂದ್ರೆ ಚಾನಲ್ನೇ ತೆಗ್ದಾಕ್ಬಿಡ್ತಾರಂತೆ. ಹಂಗಾಗಿ ಅದನ್ನ ಮಾತ್ರ youtubers ಹೊಸ್ದಾಗಿ ಯಾರ್ಯಾರು ನಂತರ ಟ್ರೈ ಮಾಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀರಾ, ಯಾರು ಮಾಡ್ಕೊಂಬೇಡಿ. ಯಾವುದೇ ರೀತಿ ಒರಿಜಿನಲ್ ಆಡಿಯೋನ ಬಳಸಂಗಿಲ್ವಂತೆ. youtubers ನಾವು ಹೊಸ್ದಾಗಿ ಕಲಿಯೋದಂತೂ ತುಂಬಾನೇ ಇರುತ್ತೆ. ನೋಡಿ ಎಷ್ಟು ಜೋರಾಗಿ ಮಾಡ್ತಾ ಇದ್ರು ಅಂದ್ರೆ ಸಿಕ್ಕಾಪಟ್ಟೆ ಜನ ಎಲ್ಲ, ಫುಲ್ಲು ಡಿ ಜೆ ಸೌಂಡು, ಸಿಕ್ಕಾಪಟ್ಟೆ ಡ್ಯಾನ್ಸು, ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಜನಗಳು. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಈ ತರ ಗಣೇಶ ವಿಸರ್ಜನೆ ಟೈಮಲ್ಲಂತೂ ಲಕ್ಕಿ ಡಿಪ್ಪು, ಯಾರಿಗೆ ಲಾಟ್ರಿ ಹೊಡೆಯುತ್ತೆ ಅವರಿಗೆ ಟಿವಿ, ರೇಡಿಯೋ, ಕುಕ್ಕರು ಈ ತರ ಎಲ್ಲ ಕೊಡೋರು. ಅದ್ ನೆನಪಾಗುತ್ತೆ ನೋಡಿ. ಈ ತರ ವಿಸರ್ಜನೆ ಮಾಡ್ಬೇಕಾದ್ರೆ ಇಷ್ಟೊಂದೆಲ್ಲ ಫಂಕ್ಷನ್ ಮಾಡ್ಬಿಟ್ಟು ಮಾಡ್ಬೇಕಾದ್ರೆ ಸೀದಾ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡ್ತೀವಲ್ವಾ. ತುಮಕೂರಲ್ಲಂತೂ ಸಿಕ್ಕಾಪಟ್ಟೆ ಜೋರು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಜನ. ಎಷ್ಟು ಜನ ಇದ್ದಾರೆ ಅಂತಂದ್ರೆ ಏನು ಪೂರ್ತಿ ಇಡೀ ತುಮಕೂರೇ ಇತ್ತ ಅನ್ಸುತ್ತೆ. ಗಣೇಶ ವಿಸರ್ಜನೆ ಮಾತ್ರ ದೊಡ್ಡ ಸೆಲೆಬ್ರೇಷನ್. ನೋಡಿ ಎಷ್ಟು ಜನ ಇದ್ದಾರೆ. ಇದ್ರ ಜೊತೆ ನಾನೊಂದು ಹೋಮ್ ರೆಮಿಡಿ ಕೂಡ ತಗೊಂಬಂದಿದ್ದೀನಿ ನಮಗೆ ಫೇಸ್ಗೆ. ಏನಪ್ಪಾ ಅಂತಂದ್ರೆ ನಾವು ಆಲೋವೆರಾ ಜೆಲ್ಲು, ಕಡಲೆ ಹಿಟ್ಟು ಮತ್ತೆ ರೋಸ್ ವಾಟರು ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಒಂದು ವಾರಕ್ಕೆ ಒಂದು ಎರಡರಿಂದ ಮೂರು ಸರ್ತಿ ಅಪ್ಲೈ ಮಾಡಬೇಕು. ಫೇಸು ಫುಲ್ಲು ಒಂದು ಶೈನಿಂಗ್ ಆಗುತ್ತೆ, ಮತ್ತು ಯಾವುದೇ ರೀತಿ ಸುಕ್ಕು ಬರಲ್ಲ. ನಮ್ಮ ಅಪ್ಪಂದು ನೆನ್ನೆ ಬರ್ಡೇ ಇತ್ತು, ಹಂಗಾಗಿ ಸಣ್ಣದಾಗೊಂದು ಕೇಕ್ ತಗೊಬಂದು ಮೊಮ್ಮಗನ ಜೊತೆ ಕಟ್ ಮಾಡಿಸಿದ್ದಾಯ್ತು. ನಮ್ಮಪ್ಪ ಏ ಬೇಡ ಕೇಕ್ ಅಂತ ಇದ್ರು. ನನ್ನ ಮಗ ಇಲ್ಲ ತಾತ ನಾನು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತರಿಸಿ ಕಟ್ ಮಾಡಿದ್ದಾಯ್ತು. ಸಿಕ್ಸ್ಟಿ ಒನ್ ಇಯರ್ಸ್ ನಮ್ಮ ಅಪ್ಪನ ಬರ್ತಡೇ ಆಗೋಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. Thank you.